ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇದು ಹೇಗೆ ಫೋಕಸ್ ಮಾಡೋದು ಅಂತ ಇವತ್ತು ಜಸ್ಟ್ ಟ್ರೈ ಮಾಡ್ತಾ ಇದ್ದೇನೆ, ನೋಡೋಣ. ಸೊ ಇವತ್ತು ನಾನು ಅರ್ತ್ ಸೈನ್, ಅರ್ತ್ ಸೈನ್ ಅಂತ ಅಂದ್ರೆ Capricorn, Virgo ಮತ್ತೆ Taurus, ಈ ಮೂರು ರಾಶಿಗಳಿಗೆ ಹೇಗಿದೆ ಎನರ್ಜೀಸ್ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೇನೆ. ಸೊ ನಿಮ್ಗೆ ಇದು ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಓಕೆ, ಸೊ ಈಗ ನಾವು ಆ ಮೊದಲನೇದಾಗಿ ಮಕರ ರಾಶಿ Capricorn ನಾನು ಚೆಕ್ ಮಾಡ್ತಾ ಇದ್ದೀನಿ. ಓಕೆ, Capricorn ಇರುವಂತಹ ಮೆಸೇಜಸ್ ಏನು ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ, ನೋಡೋಣ. Capricorn ಮೂರು ಶಫಲ್ ಮಾಡ್ತಾ ಇದ್ದೀನಿ Capricorn. ಕೇಳಿಸ್ತಾ ಇದೆಯಾ? ನಾನಿವತ್ತೊಂದು ಸ್ವಲ್ಪ ಕ್ಯಾಮ್ರಾ ದೂರ ಇಟ್ಟಿದ್ದೀನಿ, ಸೊ ಹಾಗಾಗಿ ಕೇಳಿಸ್ತಾ ಇದೆಯಾ ನನಗೆ ಚಾಟ್ ಬಾಕ್ಸ್ ನಲ್ಲಿ ಹಾಕಿ. ಹ್ಮ್ ಹ್ಮ್ ಮಕರ ರಾಶಿ Capricorn, ನಿಮ್ಗೆ ಒಳ್ಳೆ ಎನರ್ಜೀಸ್ ಇದೆ. ಟು ಬಿಗಿನ್ ವಿತ್ ನಾನು ಹೇಳ್ಬೇಕು ಅಂತ ಅಂದ್ರೆ ಒಳ್ಳೆ ಎನರ್ಜೀಸ್ ಇದೆ. ಆ ಒಂಥರ ಪೀಸ್ಫುಲ್ ಆಗಿ ಇದ್ದೀರಾ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಪೀಸ್ಫುಲ್ ಆಗಿ ಇದ್ದೀರಾ, ಆ ಮತ್ತೆ ಒಂಥರ ಒಂದು ಮನಸ್ಸಲ್ಲಿ ಖುಷಿ ಇದೆ. ಓಕೆ, ಪೀಸ್ಫುಲ್ ಆಗಿದ್ದೀರಾ, ಮನಸ್ಸಲ್ಲಿ ಖುಷಿ ಇದೆ. ಮತ್ತೆ ನಿಮ್ಮ ಲವ್ ಲೈಫ್ಗೆ ಸಂಬಂಧಪಟ್ಟಂಗೆ, ಓಕೆ, ನಿಮ್ಮ ಪ್ರೀತಿಗೆ ಸಂಬಂಧಪಟ್ಟಂಗೆ ನಾನು ನೋಡ್ತಾ ಇರೋದು, ಆ ನಿಮ್ಮನ್ನ ಯಾರು ಯಾರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ ಅವರು ನಿಮ್ಮನ್ನ ಒಂದ್ ರೀತಿಯಾಗಿ ಗುರ್ತಿಸ್ತಾರೆ ಅಂತ ಹೇಳಿ. ಅಂದ್ರೆ ನೀವೇನೋ ಒಂದು ಮಾಡೋದ್ರಲ್ಲಿ ಒಂದು ನೀವೇನ್ ಮಾಡ್ತೀರಾ, ನೀವು ಹೇಗೆ ಎಲ್ಲದನ್ನು ನಿಭಾಯಿಸ್ತೀರಾ, ಹೇಗೆ ನೀವು ಹ್ಯಾಂಡಲ್ ಮಾಡ್ತೀರಾ ಸಿಚುಯೇಷನ್ಗಳನ್ನ, ಕೆಲವೊಂದು ಅದೆಲ್ಲ ಅದನ್ನು ನಿಮ್ಮ ನಿಮ್ಮನ್ನ ಯಾರು ಆ ಇಷ್ಟಪಡ್ತಾ ಇದ್ದಾರೆ, ಈ ಒಂದು ಗುಣಗಳು ನಿಮ್ಮಲ್ಲಿ ಏನಿದೆ ಅದನ್ನ ಅವರು ತುಂಬಾ ಇಷ್ಟಪಡ್ತಾರೆ. ಅಂದ್ರೆ ಹೇಗೆ ನೀವು ಮ್ಯಾನೇಜ್ ಮಾಡ್ತೀರಾ ಎಲ್ಲದನ್ನು, ಅದನ್ನ ಅವರು ತುಂಬಾ ಇಷ್ಟಪಡ್ತಾರೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಅದೊಂದೇ ಅಲ್ಲ, ಆ ನಿಮಗೆ ಅವರು ಹೇಳಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಆದ್ರೆ ಆ ನೀವು ಮಲ್ಟಿ ಫ್ಯಾಸೆಟೆಡ್ ಪರ್ಸನಾಲಿಟಿ ತರ, ಅಂದ್ರೆ ಎಲ್ಲದನ್ನು ಒಂದ್ ರೀತಿಯಾಗಿ ಕಷ್ಟನ ತೋರ್ಸ್ಕೊಳ್ದೇನೆ ನೀವು ನಿಭಾಯಿಸ್ತೀರಾ. ಕಷ್ಟಗಳನ್ನ ನೀವು ತೋರ್ಸ್ಕೊಳ್ದೇನೆ, ಕಷ್ಟ ಆಗ್ತಾ ಇರ್ಬೋದು ಆದ್ರೆ ಅದನ್ನ ತೋರ್ಸೋದಿಲ್ಲ. ಸೊ ಮಲ್ಟಿ ಟಾಸ್ಕಿಂಗ್ ಅಂತ ಹೇಳ್ತೀವಲ್ಲ, ಇದನ್ನು ಮಾಡಿ ಅದನ್ನು ಮಾಡಿ, ಬಟ್ ಒಟ್ನಲ್ಲಿ ಎಲ್ಲದನ್ನು ನೋಡ್ಕೊಳ್ಳೋದು, ಮ್ಯಾನೇಜ್ ಮಾಡೋದು ಅದನ್ನ ನೀವು ಮಾಡ್ತಾ ಇದ್ದೀರಾ. ಅದನ್ನ ಅದರ ಬಗ್ಗೆ ನಿಮ್ಮನ್ನ ನಿಮ್ಮಲ್ಲಿ ಈ ಒಂದು ಕ್ವಾಲಿಟಿ ಏನಿದೆ ಆ ಅದನ್ನ ಅವರು ತುಂಬಾ ಇಷ್ಟಪಡ್ತಾರೆ. ಮತ್ತೆ ಯಾರ ಹತ್ರನಾದ್ರು ಮಾತಾಡ್ಬೇಕಾದ್ರೂ ಕೂಡ ನಿಮ್ಮ ಈ ಒಂದು ಗುಣ ಏನಿದೆ, ನಿಮ್ಮ ಈ ಒಂದು ಕೇಪಬಿಲಿಟಿ ಏನಿದೆ ಅದರ ಬಗ್ಗೆ ಅವರು ಪ್ರಶಂಸಿಸ್ತಾರೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಆ ರೀತಿಯಾಗಿ ನಾನಿಲ್ಲಿ ನೋಡ್ತಾ ಇದ್ದೀನಿ. ಈಗ ಹ್ಮ್ ದುಡ್ಡಿಗೆ ಸಂಬಂಧಪಟ್ಟಂಗೆ, ಓಕೆ, ದುಡ್ಡಿಗೆ ಸಂಬಂಧಪಟ್ಟಂಗೆ ಆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ, ಅಂದ್ರೆ ಕೇರ್ಫುಲ್ ಆಗಿ ಎಲ್ಲಾದ್ರೂ ನೀವು ಇನ್ವೆಸ್ಟ್ ಮಾಡ್ಬೇಕು, ಕೇರ್ಫುಲ್ ಆಗಿ ನಾಳೆ ಅದು ಒಂದು ಅಂದ್ರೆ ಒಂದ್ ಸ್ವಲ್ಪ ರಿಸರ್ಚ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ, ರಿಸರ್ಚ್ ಮಾಡ್ತಾ ಇರೋದು. ಓಕೆ, ಸೊ ರಿಸರ್ಚ್ ಮಾಡಿ ಕೇರ್ಫುಲ್ ಆಗಿ ಅದನ್ನ ನೀವು ಒಂದು ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು ಆ ಆ ತರ. ಓಕೆ, ಯಾವ್ದ್ರಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಒಳ್ಳೇದು, ಯಾವ್ದ್ರಲ್ಲಿ ಒಂದು ಒಳ್ಳೆ ರಿಟರ್ನ್ಸ್ ಬರುತ್ತೆ. ಸೊ ಆ ರೀತಿಯಾಗಿ ನೀವು ಸ್ವಲ್ಪ ದುಡ್ಡಿಗೆ ಸಂಬಂಧಪಟ್ಟಂಗೆ ಸ್ವಲ್ಪ ರಿಸರ್ಚ್ ಮಾಡ್ತಾ ಇದ್ದೀರಾ. ಅಂದ್ರೆ ಇನ್ನು ಇನ್ವೆಸ್ಟ್ಮೆಂಟ್ ನ ಒಂದು ಪ್ಲಾನ್ ಇದೆ, ಬಟ್ ಆದ್ರೆ ಅದ್ರ ಬಗ್ಗೆ ಒಂದು ಆ ಯೋಚನೆ ಮಾಡ್ತಾ ಇದ್ದೀರಾ, ಫ್ಯೂಚರ್ ಬಗ್ಗೆ ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಈಗ ಆ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಏನೋ ಅಂಥದ್ದೇನು ಯೋಚನೆ ಮಾಡೋ ಅಂಥದ್ದಿಲ್ಲ. ಹೆಲ್ತ್ಗೆ ಸಂಬಂಧಪಟ್ಟಂಗೆ ಹೆಲ್ತ್ ಆ ನೀವು ನೋಡ್ಕೊಳ್ಬೇಕು ಅಷ್ಟೇನೆ. ಓಕೆ, ಸೆಲ್ಫ್ ಕೇರ್ ಒಂದು ಎನರ್ಜಿ ಇದೆ, ನೀವು ನೋಡ್ಕೊಳ್ಬೇಕು. ಆ ಮತ್ತೆ ಎಷ್ಟೋ ಸಲ ಸುಮ್ಮನೆ ಇರ್ತೀರಾ. ಓಕೆ, ಸುಮ್ಮನೆ ಇರ್ತೀರಾ ಆ ಅಂದ್ರೆ ಅದನ್ನು ಕೂಡ ಒಂದು ನೀವು ಒಂದು ಟಾಸ್ಕ್ ತರ, ಅದನ್ನು ಕೂಡ ಒಂದು ನಾನು ಅದನ್ನ ಆ ಮ್ಯಾನೇಜ್ ಮಾಡ್ಬೋದು ತರ. ನಿಮ್ಮ ಹೆಲ್ತ್ ಕೂಡ ನೀವು ಒಂದ್ ರೀತಿಯಾಗಿ ಅದನ್ನು ಕೂಡ ಅದೇ ರೀತಿಯಾಗಿ ನೋಡ್ತೀರಾ, ಹೆಲ್ತ್ ನ ಕೂಡ. ಸೊ ಇಲ್ಲಿ ನಾನು ಆ ಏನಾದ್ರೂ ಒಂದು ನಿಮ್ಗೆ ಇಶ್ಯೂ ಇದ್ರೂನು ಕೂಡ, ಏನಾದ್ರೂ ಒಂದು ಒಂದು ಇಶ್ಯೂ ಅಂದ್ರೆ ಏನು ದೊಡ್ಡದೇನು ಅಲ್ಲ, ಬಟ್ ಹೆಲ್ತ್ಗೆ ಸಂಬಂಧಪಟ್ಟಂಗೆ ಏನಾದ್ರೂ ಸ್ವಲ್ಪ ನೋವಿದ್ರೆ, ಏನಾದ್ರೂ ಒಂದಿದ್ರು ಕೂಡ ನಾನು ಇಲ್ಲಿ ನೋಡ್ತಾ ಇರೋದು ನೀವು ಅದನ್ನ ಯಾರ ಹತ್ರನೂ ಹೇಳ್ಕೊಳ್ಳೋದು ಇಲ್ಲ, ತಾನಾಗೆ ಅದು ಹೋಗ್ಲಿ, ತಾನಾಗೆ ಅದು ಕ್ಲಿಯರ್ ಆಗತ್ತೆ, ತಾನಾಗೆ ಅದು ಹೋಗುತ್ತೆ ಅಂತ ಹೇಳಿ ಆ ತರ ಒಂದು ಸ್ವಭಾವದವರು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಆ ಬಟ್ ಆ ಇನ್ಮೇಲಿಂದ ನಾನು ಹೆಲ್ತ್ ನನ್ನ ಹೆಲ್ತ್ ಬಗ್ಗೆ ನಾನು ಯೋ ಕೇರ್ ತಗೊಳ್ಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ. ಇನ್ಮೇಲಿಂದ ಇನ್ಮೇಲಿಂದ ನಾನು ನನ್ನ ಹೆಲ್ತ್ ಬಗ್ಗೆ ಇನ್ನೂ ನಾನು ಸ್ವಲ್ಪ ಕಾಳಜಿ ವಹಿಸ್ಬೇಕು, ಇನ್ನೂ ನಾನು ಕೇರ್ ತಗೊಳ್ಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಈಗ ನಿಮ್ಮ ಕೆಲ್ಸಕ್ಕೆ ಸಂಬಂಧ ಪಡೋ ಹಾಗೆ ಇಲ್ಲಿರುವಂತ ಎನರ್ಜಿ, ನೀವು ಏನೋ ಒಂದು ತುಂಬಾ ವರ್ಷಗಳಿಂದ ಅಥವಾ ಏನೋ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಮನ್ಸಲ್ಲಿ ಇದ್ರೆ, ಓಕೆ, ತುಂಬಾ ವರ್ಷಗಳಿಂದ ನಿಮ್ಮ ಮನ್ಸಲ್ಲಿ ಏನೋ ಒಂದು ಮಾಡ್ಬೇಕು, ಏನೋ ಒಂದು ನನ್ಗೆ ಅದೊಂದು ಅವಕಾಶ ಸಿಕ್ಕಿದ್ರೆ ನನ್ಗೆ ಚೆನ್ನಾಗ್ ಅನ್ಸತ್ತೆ, ನನ್ಗೆ ಅದೊಂದು ಅವಕಾಶಕ್ಕಾಗಿ ಕಾಯ್ತಾ ಇದ್ದೀನಿ, ಈ ರೀತಿಯಾಗಿ ನಿಮ್ಗೆ ಏನಾದ್ರೂ ಮನ್ಸಲ್ಲಿ ಅನ್ಸಿದ್ರೆ ಅನ್ಸಿದ್ರೆ ಓಕೆ, ಆ ತರ ಏನಾದ್ರೂ ಮನ್ಸಲ್ಲಿ ಇದ್ರೆ ಈಗ ಅದಕ್ಕೆ ಒಂದು ಆಪರ್ಚುನಿಟಿ ಸಿಗತ್ತೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ಒಂದು ಡ್ರೀಮ್ ಕಮ್ ಟ್ರೂ ಅಂತ ಹೇಳ್ಬೋದು. ಸೊ ನೀವು ಇಲ್ಲಿರುವಂತದ್ದು ಏನ್ ಮೆಸೇಜ್ ಏನು ಅಂತ ಅಂದ್ರೆ, ನಿಮ್ಮ ಸುತ್ತಮುತ್ತ ನೋಡ್ತಾ ಇರಿ, ನಿಮಗೆ ಒಂದು ಆಪರ್ಚುನಿಟಿ ನಿಮ್ಮ ಎದುರಿಗೆ ಕಾಣಿಸ್ಕೊಳತ್ತೆ. ಓಕೆ, ಅದನ್ನ ಬಿಡ್ಬೇಡಿ. ನಿಮ್ಗೆ ಯಾವಾಗ್ಲೂ ಏನೋ ಒಂದು ಮನ್ಸಲ್ಲಿ ಮಾಡ್ಬೇಕು ಅಂತ ಹೇಳಿ ನಿಮ್ಮ ಮನ್ಸಲ್ಲಿ ಇರ್ಬೋದು. ಸೊ ಆ ರೀತಿಯಾದಂತಹ ಒಂದು ಆಪರ್ಚುನಿಟಿ ತಾನಾಗೆ ಒಂದು ಓಪನ್ ಅಪ್ ಆಗುತ್ತೆ. ಸೊ ಆ ಒಂದು ಅವಕಾಶವನ್ನ ನೀವು ಬಿಡ್ಬೇಡಿ, ಯಾಕೆಂದ್ರೆ ಅದು ನೀವು ಯಾವಾಗ್ಲೂ ಇದನ್ನ ಮಾಡ್ಬೇಕು ಅಂತ ಅನ್ಕೊಂಡಿರುವಂತಹ ಒಂದು ಎನರ್ಜಿ ಇಲ್ಲಿ ನಾನು ನೋಡ್ತಾ ಇದ್ದೀನಿ. ಸೊ ಆ ನಿಮ್ಗೆ ಆ ತರ ಒಂದು ಅವಕಾಶ ಸಿಕ್ಕಿದ್ರೆ ಅದನ್ನ ಬಿಡ್ಬೇಡಿ ಅಂತ ಹೇಳಿ ಒಂದಿಲ್ಲಿ ಮೆಸೇಜ್ ಇದೆ. ಓಕೆ, ಅದ್ ಬಿಟ್ರೆ ಓವರ್ ಆಲ್ Capricorn ಇಲ್ಲಿ ನೋಡ್ತಾ ಇರುವಂತದ್ದು ಒಂಥರ ನರ್ಚರಿಂಗ್ ಫೇಸ್ ಇದು. ನರ್ಚರಿಂಗ್ ಅಂತ ಅಂದ್ರೆ ಸೆಲ್ಫ್ ಕೇರ್. ನೀವು ಯಾರ ಹತ್ರ ಹೇಳ್ಕೊಳ್ದೇ ಇದ್ರು ಕೂಡ ನಿಮ್ಮ ಹೆಲ್ತ್ ಬಗ್ಗೆ ಕೇರ್ ತಗೊಳ್ತಾ ಇದ್ದೀರಾ, ದುಡ್ಡಿನ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಮತ್ತೆ ಓವರ್ ಆಲ್ ಒಂಥರ ಒಳ್ಳೆ ಫೇಸ್ ಇದು, ಎನರ್ಜೀಸ್ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಇದು ಮಕರ ರಾಶಿ Capricorn ಇದ್ದಂತಹ ಒಂದು ಮೆಸೇಜ್. ಈಗ ಟಾರಸ್ ನೋಡೋಣ. ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ, ಟಾರಸ್ ಟಾರಸ್ ವೃಷಭ ರಾಶಿ, ಟಾರಸ್ ವೃಷಭ ರಾಶಿ. ಆಕ್ಚುಲಿ ನೀವು ಚಾಟ್ ಬಾಕ್ಸ್ ನಲ್ಲಿ ಹಾಕ್ತಾ ಇರೋದು ನನಗೆ ಇಷ್ಟು ದೂರದಿಂದ ಗೊತ್ತಾಗ್ತಾ ಇಲ್ಲ. ನಾನು ಸ್ವಲ್ಪ ಇವತ್ತು ಕ್ಯಾಮ್ರಾ ದೂರ ಇಟ್ಕೊಂಡಿದ್ದೀನಿ, ಹಾಗಾಗಿ ನಿಮ್ಮ ಮೆಸೇಜಸ್ ನನಗೆ ಕಾಣಿಸ್ತಾ ಇಲ್ಲ. ಸುಮ್ಮನೆ ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಕ್ಯಾಮ್ರಾ ದೂರ ಇಟ್ಟಿದ್ದೀನಿ. ಸೊ ನೋಡೋಣ.
Taurus ವೃಷಭ ರಾಶಿಗೆ ಎನರ್ಜೀಸ್ ಹೇಗಿದೆ ಅಂತ ಹೇಳಿ ಚೆಕ್ ಮಾಡ್ತಾ ಇದ್ದೀನಿ. ವೃಷಭ ರಾಶಿ ಟಾರಸ್, ಮೂರ್ ಶಫಲ್. ಸೊ ಟಾರಸ್ ಇರುವಂತ ಮೆಸೇಜಸ್ ಏನು ಅಂತ ಹೇಳಿ ನೋಡೋಣ. ಸೊ ಏನೋ ಒಂದು ಮಾಡ್ಬೇಕು ಅಂತ ಮನ್ಸಲ್ಲಿ ನಿಮ್ಗಿದೆ, ಏನಾದ್ರೂ ಓದೋದಿರ್ಬೋದು, ಏನಾದ್ರೂ ಒಂದು ಹೊಸದೊಂದು ಕಲಿಯೋದಿರ್ಬೋದು, ಒಂದು ಹೊಸ ಪ್ರಾಜೆಕ್ಟ್ ಇರ್ಬೋದು. ಸೊ ಒಟ್ನಲ್ಲಿ ಒಂದು ಕ್ರಿಯೇಟಿವ್ ಆಗಿ ಇರುವಂತ ಒಂದು ಎನರ್ಜಿ ನಾನು ನೋಡ್ತಾ ಇದ್ದೀನಿ. ಕ್ರಿಯೇಟಿವ್ ಆಗಿ ಇರೋದು, ಏನಾದ್ರೂ ಒಂದು ಹೊಸದೊಂದು ಶುರು ಮಾಡೋದಕ್ಕೆ ಇರ್ಬೋದು. ಆ ಸೊ ಆ ರೀತಿಯಾಗಿ ಒಂದು ಕ್ರಿಯೇಟಿವ್ ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಆ ಸೊ ಅದನ್ನ ಸರಿಯಾದ ರೀತಿಯಲ್ಲಿ, ಓಕೆ, ತುಂಬಾ ನಿಮ್ಗೆ ನಾನು ನಾನಿಲ್ಲಿ ಹೇಗಿದೆ ಎನರ್ಜೀಸ್ ಅಂತ ಅಂದ್ರೆ, ಆ ಏನೋ ಹೊಸದೊಂದು ಏನೋ ಒಂದು ಕಂಡುಹಿಡಿಯೋ ತರ, ಹೊಸದೊಂದು ಏನೋ ಒಂದು ಶುರು ಮಾಡೋ ತರ, ಆ ಒಟ್ನಲ್ಲಿ ಒಂದು ಹೊಸ energy, just beginning just beginning. Okay, ತುಂಬಾ ಆ ಮುಂದುವರೆದಿಲ್ಲ, ಬಟ್ ಜಸ್ಟ್ ಒಂದು ಐಡಿಯಾ, ಒಂದು ಆ ತರ ಏನಾದ್ರೂ ಇರ್ಬೋದು. ಓಕೆ, ಸೊ ಆ ಒಂದು ಎನರ್ಜಿನ ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಸೊ ಅದರ ಬಗ್ಗೆ ನೀವು ಆಮ್ ಸ್ವಲ್ಪ ಹೇಗೆ ಅದನ್ನ ಆ ಕಾರ್ಯರೂಪಕ್ಕೆ ತರೋದು, ಹೇಗೆ ಅದನ್ನ ಆಕ್ಷನ್ಗೆ ತರೋದು, ಹೇಗೆ ಅದನ್ನ ಇಂಪ್ಲಿಮೆಂಟ್ ಮಾಡೋದು, ಅದರ ಬಗ್ಗೆ ಒಂದ್ ಸ್ವಲ್ಪ ನೀವು ಯೋಚನೆ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೋಡ್ತಾ ಇದ್ದೀನಿ. ನೀವೇನಾದ್ರೂ ಹೊಸದೊಂದು ಕಲಿಯೋದಕ್ಕೆ ಇರ್ಬೋದು, ಹೊಸದೊಂದು ಏನಾದ್ರು ಶುರು ಮಾಡೋದಕ್ಕೆ ಇರ್ಬೋದು, ಆ ರೀತಿಯಾದಂತಹ ಒಂದು ಎನರ್ಜಿ. ಸೊ ಆ ಅದರಲ್ಲಿ ನಿಮ್ಗೆ ಆ ಸರಿಯಾದ ರೀತಿಯಲ್ಲಿ ಅದನ್ನ ಹೇಗೆ ಯಾವ ಸ್ಟೆಪ್ಸ್ನ ನಾನು ಫಾಲೋ ಮಾಡ್ಬೇಕು, ಅದನ್ನ ನಾನು ಇಂಪ್ಲಿಮೆಂಟ್ ಮಾಡ್ಬೇಕಾದ್ರೆ, ಅದನ್ನ ನಾನು ಕಾರ್ಯರೂಪಕ್ಕೆ ತರ್ಬೇಕಾದ್ರೆ. ಓಕೆ, ಸೊ ಇದು ಜಸ್ಟ್ ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು. ಬಟ್ ಆದ್ರೆ ಏನೋ ಒಂದು ಹೊಸ ಒಂದು ಎನರ್ಜಿ, ಹೊಸದೊಂದು ಶುರು ಮಾಡುವಂತ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಸೊ ಇದು ಜಸ್ಟಿಸ್ ಅಂತ ಹೇಳ್ತೀವಿ. ಜಸ್ಟಿಸ್ ಅಂದ್ರೆ ಅದನ್ನ ಸರಿಯಾದ ರೀತಿಯಲ್ಲಿ ಯಾವ ಹೇಗೆ ಅದನ್ನ ತರೋದು, ಹೇಗೆ ಅದನ್ನ ಮಾಡೋದು, ಅದನ್ನ ನೀವು ಸ್ವಲ್ಪ ನೀವು ಕಲಿತಾ ಇದ್ದೀರಾ, ಅದ್ರ ಬಗ್ಗೆ ನೀವು ಚೆಕ್ ಮಾಡ್ತಾ ಇದ್ದೀರಾ ಆ ಅನ್ನೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಇದು ಫೈನಾನ್ಷಿಯಲಿ ಕೂಡ ಏನಾದ್ರೂ ಒಂದು ಐಡಿಯಾಸ್ ಇರ್ಬೋದು, ಬಟ್ ಅಥವಾ ನಿಮ್ಮ ಫ್ಯೂಚರ್ ಬಗ್ಗೆ ಏನಾದ್ರೂ ಒಂದು ಐಡಿಯಾ ಇರ್ಬೋದು ಆ ರೀತಿಯಾಗಿ. ಬಟ್ ಒಟ್ನಲ್ಲಿ ಅದು ಒಂದು ಜಸ್ಟ್ ಒಂದು ಇನ್ನು ಶುರುವಾಗುವಂತ ಹಂತದಲ್ಲಿ ಇದೆ ಅಂತ ನಾನು ಹೇಳ್ಬೋದು. ಓಕೆ, ಹೆಲ್ತ್ ಮಾತ್ರ ಸೂಪರ್ ಇದೆ, ಹೆಲ್ತ್ ಬಗ್ಗೆ ಏನು ಯೋಚನೆ ಇಲ್ಲ. ಓಕೆ, ಹೆಲ್ತ್ ಸೂಪರ್ ಆಗಿದೆ. ಮನೆಯಲ್ಲಿ ಒಂದು ಒಂದು ಖುಷಿಯ ಒಂದು ವಾತಾವರಣ ಇರ್ಬೋದು, ಅಂದ್ರೆ ಒಂದು ಆ ಏನಾದ್ರೂ ಒಂದು ಫಂಕ್ಷನ್ ಇರ್ಬೋದು, ಆ ಒಂದು ಒಟ್ನಲ್ಲಿ ಒಂದು ಫ್ಯಾಮಿಲಿನ ಮೀಟ್ ಮಾಡುವಂತ ಒಂದು ಅವಕಾಶ ನಿಮ್ಗೆ ಸಿಗ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ ಆ ತರ. ಒಟ್ನಲ್ಲಿ ಒಂದು ಆ ಗುಂಪು ಅಥವಾ ಒಂದು ಆ ಒಬ್ರ ಜೊತೆ ಸೇರಿ ಒಂಥರ ಟೈಮ್ ಸ್ಪೆಂಡ್ ಮಾಡೋದು, ಖುಷಿಯಾಗಿರೋದು, ಆ ತರ ಒಂದು ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂಗೆ, ಕೆಲ್ಸಕ್ಕೆ ಸಂಬಂಧಪಟ್ಟಂಗೆ ಯಾರಾದ್ರೂ ನಿಮ್ಗೆ ಆ ಒಂದು ಪಾರ್ಟ್ನರ್ಶಿಪ್ ಒಂದು ಆಫರ್ನ ನಿಮ್ಗೆ ಮಾಡ್ಬೋದು. ಇದನ್ನ ನಾವಿಬ್ರು ಸೇರ್ಕೊಂಡು ಮಾಡೋಣ ಅಂತ ಹೇಳಿ ಒಂದು ಆಫರ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀವೇ ಯಾರನ್ನಾರು ಒಬ್ರನ್ನ ಅಪ್ರೋಚ್ ಮಾಡಿ ನಾವಿಬ್ರು ಸೇರ್ಕೊಂಡು ಇದನ್ನ ಯಾಕೆ ಮಾಡ್ಬಾರ್ದು ಅಂತ ಹೇಳಿ ಆ ರೀತಿಯಾಗಿ ಒಂದು ಆ ಪಾರ್ಟ್ನರ್ಶಿಪ್ ಬಗ್ಗೆ ಒಂದು ಆ ಎನರ್ಜಿನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಯಾರ ಜೊತೆನೋ ನೀವು ಮಾತಾಡ್ಬೋದು, ಈ ತರ ಒಂದು ನಾವು ಸೇರ್ಕೊಂಡು ಯಾಕೆ ಇದನ್ನ ಮಾಡ್ಬಾರ್ದು ಅಂತ ಹೇಳಿ ಯಾರು ನಿಮ್ಮನ್ನ ಅಪ್ರೋಚ್ ಮಾಡ್ಬೋದು, ಅಥವಾ ನೀವು ಅಥವಾ ಅದು ಜಸ್ಟ್ ಒಂದು ಐಡಿಯಾ ಕೂಡ ಇರ್ಬೋದು, ಅವ್ರ ಜೊತೆಗೆ ಸೇರ್ಕೊಂಡು ನಾನು ಇದನ್ನ ಮಾಡ್ಬೋದು ಅಂತ ಹೇಳಿ. ಓಕೆ, ಸೊ ಕೆಲ್ಸದ ವಿಷಯವಾಗಿ ಆ ರೀತಿಯಾದಂತಹ ಒಂದು ಎನರ್ಜೀಸ್ ಇದೆ. ಓವರ್ ಆಲ್ ನಿಮ್ಗೆ ಇರುವಂತದ್ದು ಆ ರಿಸ್ಕ್ ತಗೊಳ್ಳೋದಕ್ಕೆ ನೀವು ತಯಾರಿದ್ದೀರಾ. ಓಕೆ, ಓವರ್ ಆಲ್ ಏನ್ ನೀವೇನೇ ಮನ್ಸಲ್ಲಿ ಇದ್ರು ಕೂಡ ಆ ಒಂದು ರಿಸ್ಕ್ ಏನಾದ್ರು ಇದ್ರು ಕೂಡ ಅದನ್ನ ರಿಸ್ಕ್ ಫ್ಯಾಕ್ಟರ್ನ ಇಗ್ನೋರ್ ಮಾಡಿ ಮುಂದಕ್ಕೆ ಹೆಜ್ಜೆ ಇಡೋದಕ್ಕೆ ನೀವು ರೆಡಿ ಇದ್ದೀರಾ. ಆ ರಿಸ್ಕ್ ಅನ್ನೋದು ನಿಮ್ಗೆ ಒಂಥರ ಭಯ ಏನು ಇಲ್ಲ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಮುಂದಕ್ಕೆ ಏನಾಗತ್ತೆ ಆ ಫ್ಯೂಚರ್ ಭಯ ಏನೂ ಇಲ್ಲ. ಓಕೆ, ಸೊ ಆ ರಿಸ್ಕ್ ತಗೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಾ ಅನ್ನೋದು ಇಲ್ಲಿ ಕಾಣ್ತಾ ಇದೆ. ಮತ್ತೆ ಇಲ್ಲಿ ಒಂದ್ ನಿಮ್ಗೆ ಸಜೆಷನ್ ಏನಿದೆ ಅಂತ ಅಂದ್ರೆ, ಆ ನೀವೇನಾದ್ರೂ ಮಾಡ್ಬೇಕು ಅಂತ ನಾನು ಹೇಳಿದ್ನಲ್ಲ, ಎಷ್ಟೊಂದು ನಿಮ್ಗೆ ಒಂದು ಐಡಿಯಾಸ್ ಇರ್ಬೋದು, ಏನಾದ್ರೂ ಒಂದು ಹೊಸದೊಂದು ಮಾಡ್ಬೇಕು ಅಂತ ಒಂದು ಆ ಮನ್ಸಲ್ಲಿ ಇರ್ಬೋದು. ಸೊ ಇದೇನೇ ಇದ್ರೂ ಕೂಡ ಅದಕ್ಕೆ ಆ ನೆಗೆಟಿವ್ ಆಗಿ ಮಾತಾಡೋರು ಅಥವಾ ಬೇಡ ಅಂತ ಹೇಳೋರು ನಿಮ್ಗೆ ಬರ್ಬೋದು, ಮುಂದಕ್ಕೆ ಬರ್ಬೋದು. ಓಕೆ, ಬಂದು ಇದನ್ನ ಯಾಕೆ ಮಾಡ್ತಾ ಇದೀಯಾ ಹಾಗೆ ಹೀಗೆ ಅಂತ ಹೇಳಿ ಸ್ವಲ್ಪ ನಿಮ್ಗೆ ಡಿಮೋಟಿವೇಟ್ ಮಾಡೋ ರೀತಿಯಾಗಿ ನಿಮ್ಗೆ ಆ ನಿಮ್ಮ ಒಂದು ಮೋಟಿವೇಶನ್ ಕುಗ್ಗೋ ತರ ಏನಾದ್ರೂ ಕೆಲವೊಬ್ರು ಮಾತಾಡ್ಬೋದು, ಅಥವಾ ಹಾಗೆ ಹೀಗೆ ಅಂತ ಹೇಳಿ ಅದರ ಅಗೇನ್ಸ್ಟ್ ಆಗಿ ಕೆಲವೊಬ್ರು ಏನಾದ್ರು ಕೆಲವೊಂದು ಸಜೆಷನ್ಸ್ ಕೊಡ್ಬೋದು. ಬಟ್ ಆದ್ರೆ ಇಲ್ಲಿ ನಿಮ್ಗೆ ಇರುವಂತ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ನೀವೇನ್ ಮಾಡ್ಬೇಕು ಅಂತಿದ್ದೀರಾ ಮುಂದುವರಿರಿ, ಅವರು ಇವರು ಹೇಳೋ ಮಾತುಗಳನ್ನ ನೀವು ಕೇಳ್ಬೇಡಿ ಅಂತ ಹೇಳಿ ಒಂದು ಎನರ್ಜಿ ಇಲ್ಲಿ ಇದೆ. ಓಕೆ, ಅವ್ರು ಇವ್ರು ಹೇಳೋ ಮಾತನ್ನ ನೀವು ಕೇಳ್ಬೇಡಿ, ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ ಅದನ್ನ ಫಾಲೋ ಮಾಡಿ, ಆ ನಿಮ್ಮ ಡ್ರೀಮ್ ಏನಿದೆ ಅದನ್ನ ಫಾಲೋ ಮಾಡಿ. ಹೇಳೋರು ಹೇಳ್ತಾ ಇರ್ತಾರೆ, ಕೆಲವೊಬ್ರು ನೆಗೆಟಿವ್ ಆಗಿ ನಿಮ್ಗೆ ಎನ್ಕರೇಜ್ಮೆಂಟ್ ಮಾಡದೇ ಇರ್ಬೋದು, ಡಿಸ್ಕರೇಜಿಂಗ್ ಆಗಿ ಇರ್ಬೋದು. ಓಕೆ, ಸೊ ಹಾಗಾಗಿ ಅದನ್ನ ಇಗ್ನೋರ್ ಮಾಡಿ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಸೊ ಇದು ಟಾರಸ್ಗೆ ಇದ್ದಂತಹ ಒಂದು ಮೆಸೇಜ್, ಟಾರಸ್. ಈಗ ಕೊನೆಯದಾಗಿ ವರ್ಗೋ, ವರ್ಗೋ ನೋಡೋಣ. ಕನ್ಯಾ ರಾಶಿ ವರ್ಗೋ. ಆಕ್ಚುಲಿ ಬ್ಯಾಟ್ರಿ ಕಮ್ಮಿ ತೋರಿಸ್ತಾ ಇದೆ, ನಾನು ಚೆಕ್ ಮಾಡ್ಕೊಳ್ಳಿಲ್ಲ. ಬ್ಯಾಟ್ರಿ ಏನಾದ್ರೂ ಆಫ್ ಆಗೋಗುತ್ತಾ ಗೊತ್ತಿಲ್ಲ, ನೋಡೋಣ. ಕಮ್ಮಿ ತೋರಿಸ್ತಾ ಇದೆ, ಅಲರ್ಟ್ ಬರ್ತಾ ಇದೆ, ಚಾರ್ಜ್ ಮಾಡ್ಬೇಕಾಗಿತ್ತು. ಕನ್ಯಾ ರಾಶಿ ವರ್ಗೋ, ಕನ್ಯಾ ರಾಶಿ ವರ್ಗೋಗಿರುವಂತ ಮೆಸೇಜ್ ಏನು ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಕನ್ಯಾ ರಾಶಿ ವರ್ಗೋ, ವರ್ಗೋ ಕನ್ಯಾ ರಾಶಿ. ಮೂರ್ ಶಫಲ್ ಮಾಡ್ತಾ ಇದ್ದೀನಿ. ಕನ್ಯಾ ರಾಶಿ ವರ್ಗೋ, ಒಂದು, ಎರಡು, ಮೂರು. ಓಕೆ, ವರ್ಗೋ ಪ್ರೀತಿ ಅನ್ನೋದು ಪಾಸಿಟಿವ್ ಎನರ್ಜಿ ಇದೆ. ಓಕೆ, ಪ್ರೀತಿಯ ವಿಷಯದಲ್ಲಿ, ಲವ್ ವಿಷಯದಲ್ಲಿ ಪಾಸಿಟಿವ್ ಎನರ್ಜಿ ಇದೆ. ಕೆಲವೊಂದ್ಸಲ ನೀವು ಹೇಗೆ ಅಂತ ಅಂದ್ರೆ, ನಿಮ್ಮ ಮನಸ್ಸಲ್ಲಿರುವಂತ ಒಂದು ಪ್ರೀತಿಯನ್ನ ಅಷ್ಟಾಗಿ ನೀವು ತೋರ್ಸ್ಕೊಳ್ಳೋದಿಲ್ಲ. ಓಕೆ, ಅಷ್ಟಾಗಿ ನೀವು ತೋರ್ಸ್ಕೊಳ್ಳೋದಿಲ್ಲ. ಆ ಒಂಥರ ಯಾರು ನಿಮ್ಮನ್ನ ನೋಡಿದ್ರೆ ಒಂಥರ ಸ್ಟ್ರೈಟ್ ಫೇಸ್ ಅಂತ ಹೇಳ್ತೀವಲ್ಲ, ಆ ಎಮೋಷನ್ಸ್ ನ ಮುಖದಲ್ಲಿ ತೋರ್ಸೋದಿಲ್ಲ. ಮನ್ಸಲ್ಲಿ ಇರ್ಬೋದು, ಪ್ರೀತಿ ಇರ್ಬೋದು, ಆದ್ರೆ ಅದನ್ನ ಓಪನ್ ಆಗಿ ನೀವು ತೋರ್ಸೋದಿಲ್ಲ. ಸೊ ಇದಕ್ಕೆ ಬೇಕಾದಷ್ಟು ಕಾರಣಗಳಿರ್ಬೋದು, ಬಟ್ ಆದ್ರೆ ಇಲ್ಲಿರುವಂತ ಮೆಸೇಜ್ ಏನು ಅಂತ ಅಂದ್ರೆ, ನಿಮ್ಮ ಪಾರ್ಟ್ನರ್, ನಿಮ್ಮ ಸಂಗಾತಿ ಯಾರಿದ್ದಾರೆ ಅವ್ರು ಎಕ್ಸ್ಪೆಕ್ಟ್ ಮಾಡೋದು ಆ ಎಮೋಷನ್ಸ್ನ ತೋರಿಸ್ಲಿ ಅಂತ ಹೇಳಿ. ಓಕೆ, ಎಷ್ಟೋ ಸಲ ಒಂದು ಸ್ಟ್ರೈಟ್ ಫೇಸ್ ಇಟ್ಕೊಂಡಿರ್ತೀರ, ಆ ಆ ಪ್ರೀತಿ ಅನ್ನೋದನ್ನ ಹಂಚ್ಕೊಳ್ಳೋದಿಲ್ಲ ಇರ್ಬೋದು, ಅವ್ರಿಗೂ ಗೊತ್ತು ಇದೆ ಅಂತ ಹೇಳಿ, ಬಟ್ ಅದನ್ನ ತೋರ್ಸೋದಿಲ್ಲ. ಓಕೆ, ಸೊ ಒಂಥರ ಸ್ಟ್ರಿಕ್ಟ್ ಆಗಿ ಇರೋ ರೀತಿಯಾಗಿ ನೀವು ಕಾಣ್ತೀರಾ, ಸ್ಟ್ರಿಕ್ಟ್ ಆಗಿರೋ ರೀತಿಯಾಗಿ ಕಾಣ್ತೀರಾ. ಸೊ ಹಾಗಾಗಿ ಅವರ ಎಕ್ಸ್ಪೆಕ್ಟೇಷನ್ ಏನಿದೆ ಸ್ವಲ್ಪ ಅದನ್ನ ಎಕ್ಸ್ಪ್ರೆಸ್ ಮಾಡ್ಲಿ ಅಂತ ಹೇಳಿ, ಸೊ ಅದನ್ನ ಎಕ್ಸ್ಪ್ರೆಸ್ ಮಾಡ್ಲಿ, ತೋರಿಸ್ಲಿ. ಅದು ಫೀಲ್ ಗುಡ್ ಫ್ಯಾಕ್ಟರ್ ಅಲ್ವಾ? ಪ್ರೀತಿಯನ್ನ ತೋರ್ಸಿದ್ರೆ ಅದೊಂದು ಫೀಲ್ ಗುಡ್ ಫ್ಯಾಕ್ಟರ್. ಸೊ ಹಾಗಾಗಿ ಆ ಒಂದು ಎನರ್ಜಿ ನಾನಿಲ್ಲಿ ಪ್ರೀತಿಗೆ ಸಂಬಂಧಪಟ್ಟಂಗೆ ನಾನು ನೋಡ್ತಾ ಇದ್ದೇನೆ. ಓಕೆ, ಈಗ ಆ ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ಫೈನಾನ್ಸ್, ಫೈನಾನ್ಷಿಯಲ್ ಎನರ್ಜಿ ಹೇಳ್ಬೇಕು ಅಂತ ಅಂದ್ರೆ, ಏನೋ ಕೆಲವೊಂದ್ ಸ್ವಲ್ಪ ನಿಮ್ಗೆ ಡಿಸಪಾಯಿಂಟ್ ಆಗ್ಬೋದು. ಆ ನೀವು ಎಕ್ಸ್ಪೆಕ್ಟ್ ಮಾಡಿರೋ ರೀತಿಯಾಗಿ ಅದು ಆಗದೆ ಇರ್ಬೋದು. ನೀವೇನೋ ಒಂದು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಆ ದುಡ್ಡು ಬರತ್ತೆ ಅಥವಾ ರಿಟರ್ನ್ಸ್ ಬರುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಸೊ ಇಲ್ಲಿ ನಾನು ನೋಡ್ತಾ ಇರೋದು ಸ್ವಲ್ಪ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಇದೆ, ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗ್ಬೋದು ನಿಮ್ಗೆ. ಸೊ ಒಂಥರ ಆ ಸ್ವಲ್ಪ ಬೇಜಾರು, ಆ ಖಂಡಿತವಾಗ್ಲೂ ಆ ನೀವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಆಗದೆ ಇದ್ರೆ ಅದು ಬೇಜಾರಾಗುತ್ತೆ. ಸೊ ನಾನಿಲ್ಲಿ ನೋಡ್ತಾ ಇರೋದು ಸ್ವಲ್ಪ ಅದ್ರ ಬಗ್ಗೆ ಒಂದು ಬೇಜಾರಿದೆ. ಓಕೆ, ಬಟ್ ಇದು ಒಂದು ಟೆಂಪರರಿ ಒಂದು ಒಂದು ಫೇಸ್ ಇದು. ಓಕೆ, ಈಗ ನಾನು ನೋಡ್ತಾ ಇರೋಂಥದ್ದು ಸ್ವಲ್ಪ ಅದ್ರ ಬಗ್ಗೆ ನಿಮ್ಗೆ ಆಮ್ ನೀವು ಅನ್ಕೊಂಡಂಗ ಆಗ್ಲಿಲ್ಲ ಅನ್ನೋ ಒಂದು ಡಿಸಪಾಯಿಂಟ್ಮೆಂಟ್ ನ ನಾನು ನೋಡ್ತಾ ಇದ್ದೀನಿ, ಬೇಜಾರಲ್ಲಿ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಹೆಲ್ತ್ ಹೆಲ್ತ್ ಬಗ್ಗೆ ನೀವು ತುಂಬಾ ಕೇರ್ ತಗೊಳ್ತೀರಾ ಅಥವಾ ನೀವು ತುಂಬಾ ಹೆಲ್ತ್ ಬಗ್ಗೆ ಏನೂ ಯೋಚನೆ ಇಲ್ಲ.
ತುಂಬಾ ಚೆನ್ನಾಗಿದೆ. ಹೆಲ್ತ್ ವಿಷಯಕ್ಕೆ ಬಂದಾಗ ತುಂಬಾ ಚೆನ್ನಾಗಿದೆ ಅಂತ ನಾನು ಹೇಳ್ಬೋದು. ಆ ನಿಮಗೆ ನಿಮ್ಮ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ಎಸ್ಪೆಷಲಿ ನಿಮ್ಮ ಮಕ್ಕಳು, ಮಗುವಿನ ಬಗ್ಗೆ ಏನಾದ್ರೂ ಯೋಚನೆ ಇದ್ರೆ, ಹೆಲ್ತ್ ವಿಷಯದಲ್ಲಿ ಏನಾದ್ರೂ ಒಂದು ಯೋಚನೆ ಇದ್ರೆ ಯೋಚನೆ ಮಾಡುವಂತ ಅವಶ್ಯಕತೆ ಇಲ್ಲ, ಅದು ಸರಿ ಹೋಗುತ್ತೆ ಅನ್ನೋ ಒಂದು ಪಾಸಿಟಿವ್ ಎನರ್ಜಿ ಇಲ್ಲಿ ಇದೆ. ನಿಮ್ಮ ಬಗ್ಗೆ ಆಗ್ಲಿ, ನಿಮ್ಮ ಫ್ಯಾಮಿಲಿ ಮೆಂಬರ್ ಅಥವಾ ಒಬ್ಬ ಎಸ್ಪೆಷಲಿ ಒಂದು ಮಗುವಿನ ಬಗ್ಗೆ ಏನಾದ್ರೂ ನಿಮ್ಗೆ ಹೆಲ್ತ್ ಕನ್ಸರ್ನ್ ಇದ್ರೆ, ಓಕೆ, ಆ ಅದ್ರ ಬಗ್ಗೆ ನೀವು ಯೋಚನೆ ಮಾಡೋದು ಬೇಡ, ಅದು ಸರಿ ಹೋಗುತ್ತೆ ಅಂತ ಹೇಳಿ ಒಂದು ಪಾಸಿಟಿವ್ ಎನರ್ಜಿ ನಾನು ಇಲ್ಲಿ ನೋಡ್ತಾ ಇದ್ದೇನೆ ಹೆಲ್ತ್ಗೆ ಸಂಬಂಧಪಟ್ಟಂಗೆ. ಓಕೆ, ಸೊ ಸ್ಪೆಷಲಿ ನೀವು ಒಂದೇನು ಅಂತ ಅಂದ್ರೆ ಈ ಕೆಲ್ಸದ್ದು ಮತ್ತೆ ಈ ದುಡ್ಡಿನ ವಿಷಯ ಎರಡಕ್ಕೂ ಒಂದಕ್ಕೊಂದಕ್ಕೆ ಎಷ್ಟೋ ಸಲ ಸಂಬಂಧ ಇರುತ್ತೆ. ಒಂದೊಂದ್ಸಲ ಅದಕ್ಕೆ ಎರಡಕ್ಕೂ ಲಿಂಕ್ ಇರೋದಿಲ್ಲ. ಬಟ್ ಬಹಳಷ್ಟು ಸಲ ನಾವು ಮಾಡುವಂತ ಕೆಲಸ, ನಾವು ದುಡಿಯುವಂಥದ್ದು ಅಮೌಂಟ್ ಏನಿದೆ, ಓಕೆ, ನಾವು ದುಡಿಯುವಂಥದ್ದು ಎರಡಕ್ಕೂ ಖಂಡಿತವಾಗ್ಲೂ ಮೋಸ್ಟ್ಲಿ ಸಂಬಂಧ ಇರುತ್ತೆ. ಸೊ ನಾನು ಆಲ್ರೆಡಿ ಹೇಳ್ದಂಗೆನೆ ದುಡ್ಡಿನ ವಿಷಯದಲ್ಲಿ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಇರೋದ್ರಿಂದ, ಯಾಕೆ ಅಂತ ಅಂದ್ರೆ ಕೆಲಸದಲ್ಲಿ ನಿಮ್ಮ ಎಸ್ಪೆಷಲಿ ನಿಮ್ಮ ಕೆಲ್ಸಕ್ಕೆ ಸಂಬಂಧಪಟ್ಟಿರೋದನ್ನ ನಾನು ನೋಡ್ತಾ ಇದ್ದೀನಿ. ಕೆಲ್ಸಕ್ಕೆ ಸಂಬಂಧಪಟ್ಟಂಗೆ ನೀವೇನೋ ಒಂದು ಮಾಡ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತು, ಮಾಡ್ಬೇಕು ಅಂತ ಹೇಳಿ ಒಂದು ಎನರ್ಜಿ ಇದೆ. ಅದು ಸದ್ಯಕ್ಕೆ ಅದು ಪೂರೈಸದೇ ಇರಬಹುದು, ಸದ್ಯಕ್ಕೆ ಅದು ಆಗದೆ ಇರಬಹುದು. ಏನೋ ಒಂದು ನೀವು ಅನ್ಕೊಂಡಿರ್ಬೋದು, ನನ್ನ ಕೆಲಸದಲ್ಲಿ ಹೀಗೆ, ಅಥವಾ ನನ್ನ ಕೆಲಸದಲ್ಲಿ ಮೇ ಬಿ ಪ್ರಮೋಷನ್ ಅಥವಾ ಒಂದು ಇನ್ಕ್ರಿಮೆಂಟ್ ಅಥವಾ ಒಂದು ಒಂದು ಏನಾದ್ರೂ ಸ್ಯಾಲ್ರಿನಲ್ಲಿ ಒಂದು ಹೈಕ್, ಬೋನಸ್, ಆ ತರ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಫೈನಾನ್ಷಿಯಲ್ ನಾನು ಹೇಳ್ತಾ ಇದ್ದೀನಿ. ಸೊ ಅದರಲ್ಲಿ ನಿಮ್ಗೆ ಆ ನೀವು ಅನ್ಕೊಂಡಂಗೆ ನಿಮ್ಮ ಡ್ರೀಮ್ ಏನಿದೆ ಅಥವಾ ನೀವೇನ್ ಅನ್ಕೊಂಡಿದ್ರಿ ಕೆಲಸದಲ್ಲಿ ಅದು ಆ ರೀತಿಯಾಗಿ ಆಗದೆ ಇರ್ಬೋದು. ಸೊ ಅದಕ್ಕೆ ಮತ್ತೆ ಈ ಒಂದು ಫೈನಾನ್ಷಿಯಲ್ ಡಿಸಪಾಯಿಂಟ್ಮೆಂಟ್ ಏನಿದೆ ಎರಡಕ್ಕೂ ಲಿಂಕ್ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಅದು ಒಂದು ಲಿಂಕ್ ಇದೆ ಅಂತ ಹೇಳಿ. ಓವರ್ ಆಲ್ ಏನೋ ಒಂದು ವಿಷಯದಲ್ಲಿ ನಿಮ್ಗೆ ಸೊ ಹಾಗಾಗಿ ಸ್ವಲ್ಪ ಇಂಡಿಸಿಷನ್ ಅಂತ ಹೇಳಿ ನೋಡ್ತಾ ಇದ್ದೇನೆ. ಅಂದ್ರೆ ಏನ್ ಮಾಡೋದು ಅಂತ ಗೊತ್ತಾಗದೆ ಇರೋವಂತಹ ಒಂದು ಪರಿಸ್ಥಿತಿಯಲ್ಲಿ ಒಂದು ಎನರ್ಜಿ ನಾನಿಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಕೆಲವೊಂದು ಎನರ್ಜೀಸ್ ತುಂಬಾ ಚೆನ್ನಾಗಿದೆ. ಓನ್ಲಿ ನಿಮ್ಮ ಕೆಲ್ಸದ್ದು ಮತ್ತೆ ಇದಕ್ಕೆ ಲಿಂಕ್ ಇರೋದನ್ನ ನೋಡ್ತಾ ಇದ್ದೀನಿ. ಸ್ವಲ್ಪ ನಿಮ್ಗೆ ಅಲ್ಲಿ ಡಿಸಪಾಯಿಂಟ್ಮೆಂಟ್ ಆಗ್ಬೋದು, ಬಟ್ ಓವರ್ ಆಲ್ ಆ ಖುಷಿಯಾಗಿರ್ತೀರಾ ಹಾಗಂತ ಹೇಳಿ, ಬಟ್ ಎಲ್ಲೋ ಒಂದ್ ಕಡೆ ಇದಿದೆ. ಬಟ್ ಓವರ್ ಆಲ್ ಯಾ ಏನೋ ಒಂದು ರೀತಿಯಾಗಿ ಒಂದು ಇದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದು ಡಿಸಿಷನ್ ನೀವು ಪೆಂಡಿಂಗ್ ಇಟ್ಕೊಂಡಿರ್ಬೋದು. ಇಷ್ಟು ದುಡ್ಡು ಬಂದ್ರೆ ನಾನು ಇದ್ ಮಾಡ್ತೀನಿ ಅಂತ ಏನೋ ಒಂದು ಡಿಸಿಷನ್ ಪೆಂಡಿಂಗ್ ಇಟ್ಕೊಂಡಿರ್ಬೋದು. ಸೊ ಆ ಒಂದು ಡಿಸಿಷನ್ ಒಂದು ಪೋಸ್ಟ್ಪೋನ್ ಆಗ್ಬೋದು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಆ ಒಂದು ಡಿಸಿಷನ್ ಯಾವುದು ಇದ್ರ ಮೇಲೆ ಆ ನೀವು ಡಿಪೆಂಡ್ ಆಗಿದ್ರಿ, ಆ ಒಂದು ಡಿಸಿಷನ್ ಮಾಡೋದಕ್ಕೆ ಅದು ಆ ಒಂದು ಪೋಸ್ಟ್ಪೋನ್ ಆಗ್ಬೋದು, ಆ ಡಿಸಿಷನ್ ನಮ್ಗೆ ಪೋಸ್ಟ್ಪೋನ್ ಆಗ್ಬೋದು, ನಿರ್ಧಾರ ಮಾಡೋದಕ್ಕೆ ನಿಮ್ಗೆ ಆಗೋದಿಲ್ಲ ಇವಾಗ. ಸೊ ಹಾಗಾಗಿ ಅದು ಹ್ಯಾಂಗಿಂಗ್ ಇದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಬಟ್ ಒಟ್ನಲ್ಲಿ ಫ್ಯಾಮಿಲಿಗೆ ಸಂಬಂಧಪಟ್ಟಂಗೆ ಒಂದು ಖುಷಿಯ ವಾತಾವರಣ ಇದೆ. ಹೆಲ್ತ್ಗೆ ಸಂಬಂಧಪಟ್ಟಂಗೆ ಕೂಡ ಹೇಳಿದೆ, ಏನು ಯೋಚನೆ ಮಾಡುವಂಗಿಲ್ಲ. ಸೊ ಅಪ್ಸ್ ಅಂಡ್ ಡೌನ್ಸ್ ಇರುತ್ತೆ. ಇದು ಇವಾಗ ಸದ್ಯಕ್ಕಿರುವಂತಹ ಒಂದು ಎನರ್ಜಿ ವರ್ಗೋಗೆ, ಕನ್ಯಾ ರಾಶಿಗೆ. ಓಕೆ, ಸೊ ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನಾನು ಮುಗಿಸ್ತಾ ಇದ್ದೀನಿ. ನಿಮ್ಗೆ ಈ ರೀಡಿಂಗ್ ಇಷ್ಟವಾಗಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಶೇರ್ ಮಾಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.